Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಆಫೀಸಿಂದ ಬಂದೆ, ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡೆ, ದೀಪ ಹಚ್ಚಿದಾಯಿತು. ಶುಕ್ರವಾರ ಅಂದರೆ ಹಾಗೆ ಬಿಡೋಕ್ಕಾಗುತ್ತಾ? ಅದಾದಮೇಲೆ ಈಗ ರಾತ್ರಿ ಆಗಿದೆ, ಊಟ ಎಲ್ಲ ಆದಮೇಲೆ ಎಲ್ಲ ಕೆಲಸ ಮುಗೀತು, ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ನಾನೇನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಈ ಥರ ಒಂದು ಮಣ್ಣಿಂದು ದೀಪನ ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆ ಇಡೋದಕ್ಕೆ ಇನ್ನೊಂದು ಚಿಕ್ಕ ದೀಪ. ಸೊ ನಾನು ನಾನು ಯಾವಾಗಲೂ ಯಾವುದನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ಶೇರ್ ಮಾಡ್ತೀನಿ ಆಮೇಲೆ. ಬಟ್ ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಈ ಥರ ಒಂದು ದೀಪನ ತೊಗೊಂಡು ನೀವು ಇದೇ ಥರ ತೊಗೊಬೋದು ಬೇಕಿದ್ದರೆ. ನಾನು ಏನಕ್ಕೆ ಇದು ಎರಡು ಇಟ್ಟಿದ್ದೀನಿ ಅಂದರೆ ನಾವು ಇದನ್ನು ಸುಡ್ತೀವಲ್ಲ, ಹಾಗಾಗಿ ಅದು ಬಿಸಿ ತಾಗಬಾರ್ದು ಅಂತ ನಾನು ಎರಡನ್ನು ದೀಪ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾನು ಆರು ಕರ್ಪೂರ ತೊಗೊಂಡಿದ್ದೀನಿ. ಸೊ ಈ ಕರ್ಪೂರ ಯಾವುದಪ್ಪ ಅಂತಂದರೆ ನಾರ್ಮಲಾಗಿ ನಾವು ದೀಪ ಹಚ್ಚುವಂಥ ಕರ್ಪೂರನೇ. ಸೊ ಇದೇ ಕರ್ಪೂರನೇ ತೊಗೊಂಡಿದ್ದೀನಿ. ಸೊ ಆರು ಕರ್ಪೂರ, ಹಾಗೆಯೇ ಆರು ಲವಂಗ. ಸೊ ಈ ಲವಂಗ ಏನಿದೆ ಅಲ್ಲ, ಇದು ಪೂರ್ತಿಯಾಗಿ ಮೊಗ್ಗಾಗಿರಬೇಕು, ಎಲ್ಲಿ ಒಡೆದಿರಬಾರ್ದು, ಆ ಥರ ಲವಂಗನ ತೊಗೋಬೇಕು. ಆರೇ ತೊಗೋಬೇಕು. ಸೊ ಆರು ಕರ್ಪೂರ, ಆರು ಲವಂಗ ಇಷ್ಟೇ ತೊಗೋಬೇಕಾಗತ್ತೆ. ಸೊ ಇದನ್ನು ನಾವು ಒಂದು ಈ ಥರ ದೀಪದೊಳಗಡೆ ಹಾಕ್ಕೋಬೋದು. ಇನ್ ಕೇಸ್ ನಿಮ್ಮದು ಏನಾದರೂ ಮಣ್ಣಿಂದು ಪ್ಲೇಟ್ ಇತ್ತು ಅಥವಾ ಮಣ್ಣಿಂದು ದೀಪ ಇತ್ತು, ಮಣ್ಣಿನ ದೀಪ ಇದ್ದರೆ ಈ ಥರ ಈಸಿ ಇರುತ್ತೆ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಈ ಥರ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಸೊ ಬೆಂಕಿ ಕಡ್ಡಿಯಿಂದ ಹಚ್ತಾ ಇದ್ದೀನಿ. ಇದನ್ನು ಹಚ್ಚಬೇಕಾದ್ರೆ ಒಂದು ಸಂಕಲ್ಪನ ಮಾಡ್ಕೋಬೇಕು. ಯಾಕೆ ಇದನ್ನು ಮಾಡ್ತೀವಿ ನಾವು, ಏನು ಇದರಿಂದ ಪ್ರಯೋಜನಗಳೇನು ಅನ್ನೋದನ್ನ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಏನಕ್ಕೆ ಮಾಡಬೇಕು ಅಂತಂದರೆ, ಗಂಡ ಹೆಂಡತಿ ಜಗಳ ಇರುತ್ತೆ ಮನೆಯಲ್ಲಿ, ಅಂಥ ಟೈಮಲ್ಲಿ ನಾವು ಇದನ್ನು ಮಾಡ್ಬೋದು. ಎಷ್ಟೇ ಹೊಂದಾಣಿಕೆ ಮಾಡ್ಕೊಂಡೋದ್ರೂ ಹೊಂದಾಣಿಕೆನೇ ಇಲ್ಲ ಮನೆಯಲ್ಲಿ, ಯಾವಾಗಲೂ ಕಿರಿಕಿರಿ ಇರುತ್ತೆ, ಏನಾದರೂ ಒಂದು ಜಗಳ ಇರುತ್ತೆ, ಗಂಡ ಹೆಂಡತಿಗೆ ಹೊಂದಾಣಿಕೆ ಅನ್ನೋದೇ ಇರೋದಿಲ್ಲ. ಏನಾದರೂ ಒಂದು ಜಗಳ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲನೂ ಜಗಳ ನಡೀತಾ ಇರುತ್ತೆ ಮನೆಯಲ್ಲಿ. ಯಾವುದನ್ನು ಬೇಕಾದ್ರೂ ತಡ್ಕೋಬೋದು, ಈ ಗಂಡ ಹೆಂಡತಿ ಜಗಳನ ಮಾತ್ರ ತಡೆಯೋಕ್ಕಾಗಲ್ಲ ಅಂತೆಲ್ಲ ಸುಮಾರು ಇರುತ್ತಲ್ವ. ಆವಾಗ ಏನಪ್ಪ ಮಾಡಬೇಕು ಅಂತಂದರೆ ಇದನ್ನು ಒಂದು ನೀವು ಸಂಕಲ್ಪ ಮಾಡ್ಬೋದು. ಪ್ರತಿ ಶುಕ್ರವಾರನೂ ನೀವು ಇದನ್ನು ಮಾಡ್ಕೋಬೋದು. ಇಲ್ಲ ನನ್ನ ಕೈಲಿ ಆಗೋದಿಲ್ಲ ಅಂದರೆ ಅಟ್ಲೀಸ್ಟು ನೀವು ಮಾಡ್ತಾಯಿದ್ರೆ ನಿಮಗೆ ಗೊತ್ತಾಗುತ್ತೆ, ನೀವೇ ಬಿಡೋದಿಲ್ಲ. ಸೊ ನಾನು ಇದನ್ನು ತುಂಬ ದಿನದಿಂದ ಫಾಲೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮುಂಚೆ ಕೂಡ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಸೊ ಇವಾಗ ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವಾಗಲೂ ಯಾವ ಥರ ಹಚ್ತೀನಿ ಅದಕ್ಕೆ ಅಂದ್ಬಿಟ್ಟು ಸಪ್ರೇಟ್ ಒಂದು ಮಣ್ಣಿಂದು ಪ್ಲೇಟೇ ಇಟ್ಬಿಟ್ಟಿದ್ದೀನಿ ಇದನ್ನು ಮಾಡೋದಕ್ಕೋಸ್ಕರನೇ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದೇನಂತಂದರೆ ಈ ಒಂದು ಮಣ್ಣಿಂದು ಇರುತ್ತಲ್ಲ, ಸೊ ಮಣ್ಣಿಂದಲೇ ತೊಗೊಂಡ್ರೆ ನಮಗೆ ಆ ಶಾಖ ಅನ್ನೋದು ತಟ್ಟೋದಿಲ್ಲ. ಆದರೆ ಮಣ್ಣಿಂದಲ್ಲಿ ಮಾಡಿದ್ರೇ ತುಂಬ ಒಳ್ಳೆಯದು. ಸೊ ಬೇರೆದೆಲ್ಲನೂ ಏನಾಗುತ್ತೆ ಅಂದರೆ ಅದು ಮೆಟಲ್ ರಿಯಾಕ್ಟ್ ಆಗುತ್ತೆ. ಮಣ್ಣಿಂದ್ರಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ದೀಪಗಳು ನೀವು ಎರಡು ದೀಪ ಇಟ್ಕೊಂಡು, ಏನಕ್ಕೆ ಎರಡು ದೀಪ ಇಡ್ತೀವಿ ಅಂದರೆ ಕೆಳಗಡೆ ಅದು ಬಿಸಿ ಇರುತ್ತಲ್ಲ, ಅದು ತಾಕಬಾರ್ದು ಅನ್ನೋ ಕಾರಣಕ್ಕಷ್ಟೇ ಎರಡು ದೀಪ ಇಡೋದು. ಇಲ್ಲ ಒಂದೇ ದೀಪ ಇಟ್ಟು ಕೂಡ ಮಾಡ್ಬೋದು. ನಾನು ಇದೇ ಥರನೇ ಮಾಡ್ಕೊಳ್ತೀನಿ. ಎರಡು ಕೆಳಗಡೆ ಒಂದು ಇಟ್ಬಿಟ್ಟು ಮೇಲ್ಗಡೆ ಅದನ್ನು ಯಾವಾಗಲೂ ಏನು ಹಚ್ತೀನಲ್ಲ ಅದನ್ನು ಇಟ್ಕೊಂಡು ಮಾಡ್ಕೊಳ್ತೀನಿ. ಸೊ ಇದರಿಂದ ಏನಪ್ಪ ಪ್ರಯೋಜನ ಅಂತಂದರೆ, ಮನೆಯಲ್ಲಿ ಅನ್ನೆಸೆಸರಿ ಜಗಳಗಳು ನಡೀತಾ ಇರುತ್ತೆ. ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಏನಾದರೂ ಒಂದು ಕಿರಿಕಿರಿ ಆಗ್ತಾನೇ ಇರುತ್ತೆ. ಇವತ್ತು ನ ಇವತ್ತೇನು ಜಗಳ ಇಲ್ದಿರ ಆರಾಮಾಗಿರ್ಬೇಕಪ್ಪ ಅಂತಲೇ ಅನಿಸ್ಬಿಡತ್ತಲ್ಲ ಒಂದೊಂದು ಸಲ. ಕೆಲವೊಂದು ಟೈಮು ಹೇಗಾಗುತ್ತೆ ಅಂದರೆ, ನಾವು ಕರೆಕ್ಟಾಗಿ ಇರ್ತೀವಿ, ನಾನು ಹಸ್ಬೆಂಡು ಕರೆಕ್ಟಾಗೇ ಇರ್ತೀವಿ, ಆದರೂ ಕೂಡ ಬೇರೆಯವರಿಂದೆಲ್ಲ ಜಗಳ ಬರ್ತಿರುತ್ತೆ ಅನ್ನೋ ಸಂದರ್ಭಗಳು ಕೂಡ ಜಾಸ್ತಿನೇ ಇರುತ್ತೆ ಅಲ್ವಾ. ನಾವು ನಾವು ಚೆನ್ನಾಗೇ ಇದ್ದರೂ ಕೂಡ ಯಾರೋ ಬೇರೆಯವ್ರ ಕಡೆಯಿಂದ ಕೂಡ ನಾವು ಜಗಳ ಆಡೋಂಥ ಪರಿಸ್ಥಿತಿಗಳು ಬಂದ್ಬಿಡುತ್ತೆ ಒಂದೊಂದು ಸಲ. ಸೊ ಅದನ್ನು ಯಾವುದು ಬರಬಾರ್ದು, ನಮಗೆ ಆರಾಮಾಗಿ ಏನೂ ನಮಗೆ ತೊಂದರೆ ಆಗಬಾರ್ದು. ಸೊ ಗಂಡ ಹೆಂಡತಿ ಚೆನ್ನಾಗಿರಬೇಕು ಅನ್ನೋರು ಇದನ್ನು ಶುಕ್ರವಾರ ಶುಕ್ರವಾರ ಮಾಡ್ಕೋಬೋದು. ಸೊ ಇದನ್ನು ಮಾಡ್ತಾ ಹೋಗಿ ಪ್ರತಿ ಶುಕ್ರವಾರ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಆವಾಗ ನಿಮ್ಮ ನೀವೇ ಅದನ್ನು ಬಿಡೋದಿಲ್ಲ, ನೀವೇ ಮಾಡ್ಕೊಂಡು ಹೋಗ್ತೀರ. ಯಾಕಂದರೆ ಏನೋ ಒಂದು ಒಳ್ಳೇದಾಗ್ತಿದೆ ಅನ್ಬೇಕಾದ್ರೆ ಯಾರು ಬಿಡ್ತಾರೆ ಅಲ್ವಾ. ಯಾವುದೋ ಒಂದು ಏ ಯಾವುದ್ರಿಂದನೂ ನಮಗೇನೋ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆಯಪ್ಪ ಅಂತ ಒಂದೇ ಸಲ ನಮಗೆ ರಿಸಲ್ಟ್ ಸಿಗೋದಿಲ್ಲ. ನಾವೇನೋ ಒಂದು ಪ್ರಯತ್ನನ ಮಾಡ್ತೀವಿ, ಅದನ್ನು ಒಂದೇ ಸಲಕ್ಕೆ ಮಾಡಿಬಿಟ್ಟು ಅಯ್ಯೋ ನಾವು ಮಾಡಿದ್ವಿ ಆದರೂ ನಮಗೇನು ಪ್ರತಿಫಲ ಸಿಗಲೇ ಇಲ್ವಲ್ಲ ಅಂತ ಹೇಳಬಾರ್ದು. ಅದನ್ನು ನಾವು ಮತ್ತೆ ಮತ್ತೆ ಪ್ರಯತ್ನನ ಮಾಡಬೇಕು. ಪ್ರಯತ್ನನ ಮಾಡಿ ಆಮೇಲೆ ಫಲ ಸಿಕ್ಕೇ ಸಿಗುತ್ತೆ. ಕಷ್ಟಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ ಅಲ್ವಾ. ಅದೇ ಥರನೇ ಇದು ಕೂಡ. ಇದನ್ನು ಅಡುಗೆ ಮನೆಯಲ್ಲೇ ಮಾಡಬೇಕು. ಶುಕ್ರವಾರ ರಾತ್ರಿ ಮನೆಯೆಲ್ಲ ಒಂದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಎಂಜಲು ಪಾತ್ರೆಗಳಿರಬಾರ್ದು, ಸ್ವಚ್ಛ ಮಾಡಿರಬೇಕು. ಸಿಂಕೆಲ್ಲ ನೀಟಾಗಿ ತೊಳೆದು ಅದಾದಮೇಲೆ ಇನ್ನೇನು ನಾವು ಮಲ್ಕೊಳ್ಳೋಕೆ ಹೋಗ್ತೀವಪ್ಪ ಅನ್ನೋದಕ್ಕಿಂತ ಮುಂಚೆ ನಾವು ಇದನ್ನು ಹಚ್ಚಬೇಕಾಗತ್ತೆ. ಹಚ್ಚೋದಕ್ಕಿಂತ ಮುಂಚೆ ನಾವು ಏನಕ್ಕೆ ಹಚ್ತಾ ಇದ್ದೀವಿ ಅಂತ ಹೇಳಿಕೊಂಡು ಹಚ್ಚಬೇಕು. ಸೊ ನಾವು ಈ ಥರ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಇದೆಯಪ್ಪ, ಕಿರಿಕಿರಿ ಇದೆ, ನಾವಿಬ್ಬರು ಚೆನ್ನಾಗಿರಬೇಕು, ಜಗಳ ಆಡಬಾರ್ದು ಅನ್ನೋ ಥರ ಹೇಳಿಕೊಂಡು ನಾವು ಇದನ್ನು ಹಚ್ಚಬೇಕಾಗತ್ತೆ. ಸೊ ಹಚ್ಬಿಟ್ಟು ಎಲ್ಲೂ ಹೋಗಬಾರ್ದು. ಆ ದೀಪ ಆರೋವರೆಗೂ, ಅಂದರೆ ಈ ಒಂದು ಹಚ್ಚಿರೋದೇನಿದೆಯಲ್ಲ ಇದು ಆರೋಗೋವರೆಗೂ, ಹಾಗೆ ಆ ಲವಂಗ ಎಲ್ಲ ಪೂರ್ತಿ ಸುಟ್ಟೋಗಬೇಕು. ಅಲ್ಲಿವರೆಗೂ ನಾವು ಅಲ್ಲೇ ಇರಬೇಕಾಗುತ್ತೆ, ಎಲ್ಲೂ ಹೋಗಬಾರ್ದು. ಇದೆಲ್ಲ ಪ್ರೋಸೆಸ್ ಒಂದು ಹದಿನೈದು ನಿಮಿಷ ಒಳಗಡೆನೇ ಆಗೋಗುತ್ತೆ. ಒಂದು ಹದಿನೈದು ನಿಮಿಷ ಒಂದು ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ಆ ಹದಿನೈದು ನಿಮಿಷದಲ್ಲೇ ಎಲ್ಲನೂ ಕಂಪ್ಲೀಟಾಗಿ ಹುರಿದೋಗ್ಬಿಡುತ್ತೆ. ಅದೆಲ್ಲ ಹುರಿದಿದ್ದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ನೀವೇನು ಮಾಡಬೇಕು ಅಂದರೆ, ಅದು ಲವಂಗ ಸುಟ್ಟಿರುತ್ತಲ್ಲ, ಆ ಸುಟ್ಟಿರೋ ಲವಂಗನ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಆಮೇಲೆ ಅದನ್ನು ಒಂದು ಸ್ವಲ್ಪ ತುಪ್ಪ ಬರುತ್ತಲ್ವ, ನೀವೇನು ದೇವ್ರಿಗೆ ಯೂಸ್ ಮಾಡ್ತೀರ ತುಪ್ಪ, ಅದನ್ನು ಒಂದು ಡ್ರಾಪ್ ತುಪ್ಪ ಹಾಕ್ಕೊಂಡು ಅದನ್ನು ಕಲಸಿ ನೀವು ಮತ್ತು ಹಸ್ಬೆಂಡು ನೀವು ಅದನ್ನು ಡೈಲಿ ಯೂಸ್ ಮಾಡ್ತಾ ಬರಬೇಕು. ಸೊ ಈ ಶುಕ್ರವಾರ ಮಾಡಿದ್ದು ಒಂದು ವಾರ ಬರುತ್ತೆ ಆ ಪುಡಿ ನಿಮಗೆ. ಆ ಒಂದು ವಾರ ಆದಮೇಲೆ ಮತ್ತೆ ಶುಕ್ರವಾರ ನೈಟ್ ಮಾಡ್ಕೊಳ್ಳಿ, ಅಗೇನ್ ಒಂದು ವಾರ ಬರುತ್ತೆ. ಈ ರೀತಿ ಮಾಡ್ಕೊಳ್ತಾ ಬಂದರೆ ಆ ಮಸಿ ಏನಿರುತ್ತಲ್ಲ ಲವಂಗದು, ಅದನ್ನು ನೀವು ಇಟ್ಕೋತೀರ, ನಿಮ್ಮ ಹಸ್ಬೆಂಡು ಇಟ್ಕೋತಾರೆ ಅಂದಾಗ ಆ ಮಸಿ ಇರುತ್ತಲ್ವ, ಅದು ಸ್ವಲ್ಪ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಇಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೆಳೆಯುತ್ತೆ, ಕಿರಿಕಿರಿ ಜಗಳ ಅನ್ನೋದು ಸ್ಟಾಪ್ ಆಗುತ್ತೆ. ಹಾಗೆಯೇ ಈ ಒಂದು ಮಸಿನ ನಾವು ಇಟ್ಕೊಂಡು ಹೊರಗಡೆ ಎಲ್ಲ ಓಡಾಡೋದ್ರಿಂದ ನಮಗೆ ಕೂಡ ಯಾವುದೇ ಥರ ಕೆಟ್ಟ ದೃಷ್ಟಿಗಳು ಬೀಳೋದಿಲ್ಲ, ದೃಷ್ಟಿ ಆಗೋದಿಲ್ಲ. ಅದು ಕೂಡ ತುಂಬಾ ಒಳ್ಳೆಯದು. ನಾವೇನು ಈವನ್ ದೀಪದಲ್ಲೆಲ್ಲನೂ ತೆಗೆದ್ಬಿಟ್ಟು ಆ ಮಸಿ ಅನ್ನೋದು ಇಟ್ಕೋತಾರಲ್ವ, ಸೊ ಅದೇ ಥರನೇ ಈ ಒಂದು ಮಸಿನ ಇಟ್ಕೊಳ್ಳೋದ್ರಿಂದ, ಅಂದರೆ ಆ ಬೂದಿ ಏನಿರುತ್ತಲ್ಲ ಅದನ್ನು ಇಟ್ಕೊಳೋದ್ರಿಂದ ತುಂಬಾ ಒಳ್ಳೆಯದು. ಹೊರಗಡೆ ಜನಗಳೇನಿರ್ತಾರಲ್ಲ ಅವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳೋದಿಲ್ಲ. ಆ ಮಸಿನ ನೋಡ್ತಿದ್ದಂಗೆ ಅವರ ಒಂದು ಮನಸ್ಥಿತಿ ಕೂಡ ಚೇಂಜ್ ಆಗಿಬಿಡುತ್ತೆ. ಹಾಗೆಯೇ ಇದು ಎಲ್ಲ ಥರ ಮನೆಯಲ್ಲಿರುವಂಥ ಪ್ರಾಬ್ಲಮ್ಸ್ಗೆ ಒಂದು ರಾಮಬಾಣ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಏನೇ ಒಂದು ಮನೆಯಲ್ಲಿ ಒಂದು ವೈಮನಸ್ಸಿರುತ್ತೆ, ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ನಿಮ್ಗೇನು ಪ್ರಾಬ್ಲಮ್ ಇರುತ್ತೆ ಅದನ್ನು ನಾವು ಹೇಳಿಕೊಂಡು ಶು ಪ್ರತಿ ಶುಕ್ರವಾರ ಈ ಥರ ಮಾಡ್ಕೊಂಡು ಬಂದರೆ ರಿಸಲ್ಟ್ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ಅದನ್ನು ನಾವು ಟ್ರೈ ಮಾಡಬೇಕು, ಒಂದಷ್ಟು ದಿನ ನೋಡಬೇಕು. ಒಂದೇ ಸಲ ಮಾಡಿ ನಮಗೆ ರಿಸಲ್ಟ್ ಸಿಗಬೇಕು ಅಂದರೆ ಕಷ್ಟ ಆಗುತ್ತೆ ಅಲ್ವಾ. ಹಾಗೆಯೇ ಜೀವನದಲ್ಲಿ ಎಲ್ಲರಿಗೂ ಬೇಕಾಗಿರೋದೇನು? ನೆಮ್ಮದಿ ಬೇಕು. ಸೊ ಆ ನೆಮ್ಮದಿ ಎಲ್ಲಿ ಸಿಗುತ್ತೆ ನಮಗೆ? ಮನೆಯಲ್ಲಿ ಗಂಡ ಹೆಂಡತಿ ಚೆನ್ನಾಗಿದ್ದರು, ಅವರೇನು ಜಗಳ ಆಡ್ತಾ ಇಲ್ಲಪ್ಪ, ಅವರಿಬ್ಬರು ತುಂಬ ಸಂತೋಷವಾಗಿ ಪ್ರೀತಿಯಿಂದ ಇದ್ದಾರೆ ಅಂತಂದರೆ ಅದೇ ನೆಮ್ಮದಿ. ಅದಕ್ಕಿಂತ ಮುಂದೆ ಅದ್ರಿಂದ ಅದ್ರ ಮುಂದೆ ಯಾವುದೇ ನಾವು ದುಡ್ಡು ಹಣ ಆಗಲಿ ಅಥವಾ ಒಡವೆ ವಸ್ತ್ರ ಯಾವುದು ಕೂಡ ನಮಗೆ ಸಂತೋಷ ಕೊಡೋದಿಲ್ಲ. ಹೆಣ್ಮಕ್ಳಿಗೆ ಮೇಯ್ನಾಗಿ ಸಂತೋಷ ಕೊಡೋದು ಯಾವುದು? ಸೊ ಗಂಡ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ, ಗಂಡ ಪ್ರೀತಿಯಿಂದ ಮಾತಾಡಿಬಿಟ್ರೆ ಅಷ್ಟೇ ಸಾಕು, ಅವ್ರು ಇನ್ಯಾವುದನ್ನು ಬಯಸೋದಿಲ್ಲ ಅಲ್ವಾ. ಸೊ ಅದಷ್ಟು, ಯಾಕಂದರೆ ಇಡೀ ದಿನ ಅವರು ಕೂಡ ಮನೆಯಲ್ಲೆಲ್ಲ ಕಷ್ಟಪಟ್ಟಿರ್ತಾರೆ ಹೆಣ್ಮಕ್ಳು. ಸಂಜೆ ಆದ ತಕ್ಷಣ ಮತ್ತೆ ಕಿರಿಕಿರಿ ಜಗಳ ಅಂತಂದರೆ ಜೀವನನೇ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ನಾವು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಈ ಎಲ್ಲ ಸಂಕಷ್ಟಗಳಿಂದ ನಾವು ಹೊರಗಡೆ ಬರ್ಬೋದು. ಎಷ್ಟೇ ಈವನ್ ಎಷ್ಟೇ ದುಡ್ಡು, ಎಷ್ಟೋ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದರೂ ಕೂಡ ಅವರ ಮಧ್ಯೆ ಈ ಒಂದು ಬಾಂಧವ್ಯ ಅನ್ನೋದು ಇರೋದಿಲ್ಲ. ಎಷ್ಟೇ ದುಡ್ಡಿದ್ರೂ ಏನು ಪ್ರಯೋಜನ, ನೆಮ್ಮದಿ ಇರಬೇಕಲ್ವ. ಸೊ ನೆಮ್ಮದಿ ಎಲ್ಲಿ ಸಿಗುತ್ತೆ? ನಾವು ಆ ನೆಮ್ಮದಿನ ನಾವೇ ಹುಡ್ಕೋಬೇಕಾಗುತ್ತೆ. ಪ್ರತಿ ನಮ್ಮ ಜೀವನದಲ್ಲಿ ನೆಮ್ಮದಿ ಒಂದು ಇದ್ಬಿಟ್ರೆ ಸಾಕು, ಇನ್ಯಾವುದು ಕೂಡ ನಮಗೆ ಮ್ಯಾಟ್ರ್ ಆಗೋದಿಲ್ಲ. ಎಷ್ಟೇ ಅದರಲ್ಲೂ ಗಂಡ ಹೆಂಡತಿ ಅಂತ ವಿಷಯ ಬಂದುಬಿಟ್ರೆ ಇಬ್ಬರು ಒಬ್ರಿಗೊಬ್ರು ಬಿಟ್ಕೊಡ್ದಿರ ಆ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ಬಿಟ್ರೆ ಅಂತೂ ಎಲ್ಲದನ್ನು ಜೀವನದಲ್ಲಿ ಏನೇ ಬರಲಪ್ಪ ಸಾಧನೆ ಮಾಡಿ ತೋರಿಸ್ತೀವಿ, ನಾವು ಎಲ್ಲನೂ ಎದುರಿಸ್ತೀವಿ ಅನ್ನೋಷ್ಟು ಧೈರ್ಯ ನಮಗೆ ಬರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ ನೋಡಿ. ಇದು ಪೂರ್ತಿ ಸುಟ್ಟಿದೆ ಲವಂಗ, ಈ ಥರ ಪೂರ್ತಿ ಸುಟ್ಟಿರಬೇಕದು.
ಸೊ ಈ ಥರ ಅದು ಚೆನ್ನಾಗಿ ಸುಟ್ಟಿದ್ದಾಗ ಇದನ್ನು ನಾವು ಮಸಿ ಮಾಡ್ಕೋಬೋದು. ಸೊ ಇದನ್ನು ಶನಿವಾರ, ಇವತ್ತು ಶುಕ್ರವಾರನೇ, ಸೊ ಶುಕ್ರವಾರ ರಾತ್ರಿ ನಾನು ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ, ಹಾಗೇನೇ ವಿಡಿಯೋ ಮಾಡಿಕೊಂಡು. ಇದು ನಿಮಗೆ ಶನಿವಾರನೇ ಬರುತ್ತೆ ವಿಡಿಯೋ. ಇವ ಹೇಗೋ ಇವತ್ತು ಶುಕ್ರವಾರ ಅಲ್ವಾ, ಹೇಗೆ ಮಾಡ್ತಾಯಿದ್ದೀನಿ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದು ಇನ್ನೂ ಸ್ವಲ್ಪ ಬಿಸಿ ಇದೆ, ಆರಬೇಕು. ಸೊ ನಾನು ಇದನ್ನು ಪ್ರತಿ ಶನಿವಾರ ಮಾಡ್ಕೊಳ್ತೀನಿ. ಶನಿವಾರ ಬೆಳಗ್ಗೆ ಅದನ್ನೆಲ್ಲ ಪುಡಿ ಮಾಡಿಕೊಂಡು, ಹಸ್ಬೆಂಡು ಯಾವಾಗಲೂ ಅಷ್ಟೇ ಮನೆಯಿಂದ ಹೊರಗಡೆ ಹೋಗೋದಕ್ಕಿಂತ ಮುಂಚೆ, ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಅವ್ರು ಸ್ನಾನ ಮಾಡಿಯೇ ಹೋಗ್ತಾರೆ. ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿಯೇ ಹೋಗ್ತಾರೆ. ಹಾಗೆ ಯಾವತ್ತೂ ಹೋಗೋದೇ ಇಲ್ಲ ಹೊರಗಡೆ, ಯಾಕಂದರೆ ಗಾಡಿ ಎಲ್ಲ ಓಡಿಸ್ತಾರಲ್ವ, ಹಾಗಾಗಿ ಅವರು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗ್ತಾರೆ. ಹಾಗೆ ನಾನು ಇದನ್ನು ಇಟ್ಟಿರ್ತೀನಲ್ವ, ಈ ಒಂದು ಲವಂಗದ ಮಸಿ ಏನಿರುತ್ತೆ ಅದನ್ನು ಕೂಡ ಇಟ್ಕೊಂಡೇ ಹೋಗ್ತಾರೆ, ಹಾಗೆ ಹೋಗೋದಿಲ್ಲ. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಯಾವಾಗಲಾದರೂ ನಿಮಗೆ. ಆದರೆ ಇದೇ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಫೋಟೋ ಏನಾದರೂ ಇದ್ದರೆ ಅದನ್ನು ನೋಡಿಬಿಟ್ಟು ಶೇರ್ ಮಾಡ್ತೀನಿ. ಸೊ ಇದನ್ನು ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರನೇ ಅದನ್ನು ಮತ್ತು ನಾವೇನೇ ಒಂದು ಮಾಡ್ತೀವಿ ಅಂತಂದರೆ ನಂಬಿಕೆ ಇರ್ಬೇಕು ಫಸ್ಟು. ನಾವು ನಾನು ಫಸ್ಟೇ ಹೇಳ್ಬಿಡ್ತೀನಿ, ನಂಬಿಕೆ ಇದ್ದರೆ ಮಾತ್ರ ಮಾಡಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಬೇಡಿ. ಅಯ್ಯೋ ಮಾಡಬೇಕಲ್ವಾ ಅಂತ ಹೇಳ್ಕೊಂಡು ಮಾಡಬಾರ್ದು. ಈಗ ನಾವೇನೇ ಒಂದು ಮಾಡಿದ್ರೆ ಕೂಡ ಅದರಲ್ಲಿ ನಮಗೆ ನಂಬಿಕೆ ಇರಬೇಕು. ಸೊ ಓಕೆ, ನಾವು ಇದನ್ನು ಮಾಡ್ಬೋದಪ್ಪ ಅಂತ ಹೇಳಿ ಫಸ್ಟು ನಮಗೇನೆ ಒಂದು ಕಾನ್ಫಿಡೆನ್ಸ್ ಇರಬೇಕು. ಯಾರ ಮೇಲೇನೂ ಡಿಪೆಂಡ್ ಆಗೋದು ಬೇಡ. ಒಬ್ರು ಹೇಳಿದ್ರು ನಾವು ಮಾಡಬೇಕು ಅನ್ನೋದು ಕೂಡ ಏನಿಲ್ಲ. ಸೊ ಇವಾಗ ಈ ಥರ ಏನೋ ಒಂದು ಆಗ್ತಿದೆ ಅಲ್ಲ, ಸೊ ನೋಡಿದ್ವಿ, ನಮ್ಗೆ ಇಷ್ಟ ಆಯಿತಾ ನಾವು ಮಾಡ್ಕೊಳ್ಳೋಣ, ಇಲ್ವಾ ಬೇಡ. ಸುಮ್ಮನೆ ನಾ ಅದನ್ನು ನಾವು ಅಯ್ಯೋ ಅವ್ರು ಹೇಳಿದ್ರು ನಾನು ಮಾಡಿದೆ ಅನ್ನೋ ಒಂದು ಮಾತು ಅಷ್ಟು ಸರಿ ಇರೋದಿಲ್ಲ. ನಾವು ಏನೋ ಹೇಳ್ತೀವಿ, ಸೊ ಹೇಳಿದಾಗ ಅದನ್ನು ನಾವು ಸಂಪೂರ್ಣವಾಗಿ ನಂಬಬೇಕು. ಸೊ ನಂಬಿಟ್ಟು ಆಮೇಲೆ ಮಾಡಬೇಕು. ನಂಬಿಕೆ ಇಲ್ದಿರ ಯಾವ ಕೆಲಸನೂ ಮಾಡೋಕ್ಕೆ ಹೋಗಬಾರ್ದು. ನಮ್ಮಲ್ಲಿ ಫಸ್ಟು ಕಾನ್ಫಿಡೆನ್ಸ್ ಇರಬೇಕು. ಓಕೆ, ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ನಂಬಿಕೆ ಇಟ್ಟು ಇದರಿಂದ ನನಗೇನೋ ಒಂದು ಒಳ್ಳೆಯದಾಗುತ್ತೆ, ಸೊ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎರಡೂ ನನಗೇನೇ ಇರಲಿ ಅಂತ ಹೇಳಿಕೊಂಡು ನಾವು ಯಾ ಮಾಡೋದ್ರಿಂದ ಅದರಲ್ಲಿ ಏನು ಫಲ ಇರುತ್ತೆ ಅದು ನಮಗೆ ಸಿಗುತ್ತೆ. ನಾವು ಏನೋ ಒಂದು ಅರ್ಧಂಬರ್ಧ ಅಯ್ಯೋ ಮಾಡೋದಾ ಬೇಡವಾ, ಮಾಡಬೇಕಾ, ಅವ್ರು ಮಾಡಿದ್ದಾರೆ ನಾನು ಮಾಡಲಾ ಬೇಡವಾ ಅಂತ ಯೋಚನೆ ಮಾಡಬಾರ್ದು. ಎರಡು ದ್ವಂದ್ವ ನಿರ್ಣಯನ ತೊಗೊಳಕ್ಕೆ ಹೋಗಬಾರ್ದು. ಆಗುತ್ತಾ, ಸೊ ಒಂದೇ ನಿರ್ಧಾರದಲ್ಲಿ ಓಕೆ ಆಯಿತು ಮಾಡೋಣ, ನೋಡೋಣ ಏನಾಗುತ್ತೆ ಅಂತ ಒಂದು ನಮ್ಮ ಇದರಿಂದ ಒಳ್ಳೆಯದಾದರೆ ಸಾಕಪ್ಪ ಅಂತ ಅಂದ್ಕೊಂಡು ಒಂದೇ ಮನಸ್ಸಿಂದ ಮಾಡಬೇಕು. ತುಂಬ ಕನ್ಫ್ಯೂಸ್ಡ್ ಮೈಂಡಲ್ಲಿ ಯಾವುದೇ ಕೆಲಸನ ಮಾಡೋಕ್ಕೆ ಹೋಗಬಾರ್ದು.
ಸೊ ಇವಾಗ ನೋಡಿ, ಇದು ಫುಲ್ಲು ಇವಾಗ ಆರೋದಕ್ಕೆ ಬಿಟ್ಟಿದ್ದೀನಿ. ಸೊ ಇದೆಲ್ಲ ಆರಿದ ಮೇಲೆ ನಿಮಗೆ ತೋರಿಸ್ತೀನಿ ಯಾವ ಥರ ಇದನ್ನು ಪುಡಿ ಮಾಡೋದಂತ. ಹಾಗೆ ಇದು ಮತ್ತೆ ಹೇಳ್ತಾ ಇದ್ದೀನಿ, ಅಡುಗೆ ಮನೆಯಲ್ಲೇ ಮಾಡಬೇಕು, ಮನೇಲಿ ಇನ್ನೆಲ್ಲೂ ಮಾಡೋ ಹಾಗಿಲ್ಲ, ಅಡುಗೆ ಮನೆಯಲ್ಲೇ ಮಾಡಬೇಕು. ಸೊ ನಾನು ಪ್ರತಿ ಶುಕ್ರವಾರ ಯಾವ ಥರ ಮಾಡ್ತೀನಿ ಅಂದರೆ, ನೋಡಿ ಈ ಥರದ್ದು ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದು ಮಣ್ಣಿಂದೇ ಪ್ಲೇಟು. ಸೊ ಇದೇ ಮಣ್ಣಿನ ಪ್ಲೇಟಲ್ಲಿ ನಾನು ಪ್ರತಿ ಶುಕ್ರವಾರ ಮಾಡ್ಕೊಳ್ತೀನಿ. ಜಸ್ಟ್ ಆರು ಲವಂಗ, ಆರು ಕರ್ಪೂರ ಅಷ್ಟೇನೆ. ಸೊ ಈ ಥರ ಇಟ್ಕೊಳ್ತೀನಿ, ಯಾಕಂದರೆ ಅದು ಬಿಸಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಕೆಳಗಡೆ ನಾವೇನು ಟೈಲ್ಸ್ ಮೇಲೆ ಮಾಡ್ತೀವಿ ಅಥವಾ ಈ ಥರ ಕಲ್ಲು ಕಡಪ ಕಲ್ಲು ಮೇಲೆಲ್ಲ ಮಾಡ್ತೀವಿ, ಸೊ ಬಿಸಿ ತಾಕಬಾರ್ದು ಅನ್ನೋ ಕಾರಣಕ್ಕೆ ಕೆಳಗಡೆ ಇನ್ನೊಂದು ಎಕ್ಸ್ಟ್ರಾ ದೀಪನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಇದನ್ನು ಇಟ್ಕೊಳ್ತೀನಿ. ಸೊ ನಾನು ವಾರ ವಾರ ಮಾಡಿ ಈ ಥರ ಆಗಿದೆ ಅದು ಪ್ಲೇಟು. ಸೊ ನಿಮಗೆ ತೋರ್ಸೋದಕ್ಕೋಸ್ಕರ ಇವಾಗ ನಾನು ಈ ಥರ ಒಂದು ಚಿಕ್ಕದಾಗಿ ದೀಪನ ಇಟ್ಕೊಂಡು ಕೇಳಿದೆ. ಯಾಕಂದರೆ ಮಣ್ಣಿನ ಪ್ಲೇಟ್ ಅಂದರೆ ಎಲ್ಲರಿಗೂ ಸಿಗೋದಿಲ್ಲ ಅಲ್ವಾ, ಅದಕ್ಕೆ ದೀಪದಲ್ಲಿ ತೋರಿಸ್ದೆ. ಮಣ್ಣಿನ ದೀಪ ಅಂದರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಮಣ್ಣಿನ ದೀಪಗಳು, ಹಾಗಾಗಿ ದೀಪದಲ್ಲಿ ಮಾಡಿ ತೋರಿಸ್ದೆ. ನಾ ಇದಾದರೆ ಪ್ಲೇಟ್ಸ್ ಎಲ್ಲ ನನಗೆ ಎಷ್ಟು ಫೈವ್ ರುಪೀಸ್ಗೇನೋ ಸಿಕ್ಕಿತ್ತು ಅವಾಗ. ತುಂಬ ದಿನ ತುಂಬ ವರ್ಷಗಳೇ ಆಯಿತು ತೊಗೊಂಡು, ಅವಾಗ ಫೈವ್ ರುಪೀಸ್ಗೇನೋ ತೊಗೊಂಡಿದ್ದೆ ಅಷ್ಟೇನೆ, ಆವಾಗಿಂದನೂ ಇದೆ. ಇದನ್ನು ನೋಡಿ ಈ ಥರ ಕೈಯಲ್ಲೇ ನಾವು ಪುಡಿನ ಮಾಡ್ಕೊಬೋದು. ಈ ಥರ ರಬ್ ಮಾಡಿದ್ರೆ ಪುಡಿ ಆಗುತ್ತೆ ನೋಡಿ, ಈ ಥರ ಪುಡಿ ಆಗುತ್ತೆ. ಇದನ್ನು ಪೂರ್ತಿಯಾಗಿ ಲವಂಗನ ಪುಡಿನ ಮಾಡ್ಕೋಬೇಕು. ಸೊ ಲವಂಗ ಪೂರ್ತಿ ಈ ಥರ ನೋಡಿ ಪುಡಿ ಆಗುತ್ತೆ. ಅದೆಲ್ಲ ಚೆನ್ನಾಗಿ ಪುಡಿ ಮಾಡಿಕೊಂಡು ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಮನೆಯಲ್ಲೇ ಮಾಡಿರೋಂಥ, ನೀವು ದೇವ್ರಿಗೆ ಅಂತ ಸಪ್ರೇಟಾಗಿ ತುಪ್ಪ ಎಲ್ಲ ಇಟ್ಕೊತೀರ ಅಲ್ವಾ, ಅದೇ ತುಪ್ಪನೇ ತೊಗೋಬೋದು. ನೋಡಿ ಈ ಥರ ಬರುತ್ತೆ. ದೇವ್ರಿಗೆ ಅಂತ ಮಾಡಿರೋಂಥ ತುಪ್ಪನೇ ತೊಗೊಂಡು ಒಂದು ಡ್ರಾಪ್ ತುಪ್ಪನ ಹಾಕ್ಕೋಬೇಕಷ್ಟೇನೆ. ಒಂದು ಡ್ರಾಪ್ ತುಪ್ಪನ ಹಾಕ್ಕೊಂಡು ನಾವು ಇದನ್ನು ಪ್ರತಿನಿತ್ಯ ಯೂಸ್ ಮಾಡ್ಬೋದು. ಸೊ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಒಂದು ಚೂರು ಹಣೆ ಮೇಲೆ ಇಟ್ಕೊಂಡು ಹೋಗ್ಬೋದು. ನೋಡೋದಕ್ಕೂ ಚೆನ್ನಾಗಿರುತ್ತೆ, ಯಾವುದೇ ಥರ ದೃಷ್ಟಿನೂ ನಮ್ಮ ಮೇಲೆ ಬೀಳೋದಿಲ್ಲ. ಇದರಿಂದ ಜಗಳಗಳು ಕೂಡ ಮನೆಯಲ್ಲಿ ಕಿರಿಕಿರಿ ಆಗೋದನ್ನು ಕೂಡ ತಪ್ಪಿಸ್ಬೋದು. ಸೊ ಏನಾದರೂ ಒಂದು ಒಳ್ಳೇದಾಗತ್ತೆ ಅಂದರೆ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ಇದಕ್ಕೇನು ಜಾಸ್ತಿ ಖರ್ಚು ಆಗೋದಿಲ್ಲ, ಮನೆಯಲ್ಲಿರೋಂಥ ಐಟಮ್ಸೇನೇ. ಮನೆಯಲ್ಲಿ ಎಷ್ಟಾಗುತ್ತೆ ಒಂದು ಪ್ಯಾಕೆಟ್ ನಾವು ಲವಂಗನ ತೊಗೊಂಡ್ಬಿಟ್ರೆ ನಮಗೇನಿಲ್ಲ ಅಂದರೂ ಒಂದು ಒಂದು ತಿಂಗಳಾದರೂ ಬರುತ್ತಾ, ಒಂದು ತಿಂಗಳು ಎರಡು ತಿಂಗಳೇ ಬಂದುಬಿಡುತ್ತೆ. ಹತ್ತು ರೂಪಾಯಿದು ಒಂದು ಪ್ಯಾಕೆಟ್ ತೊಗೊಂಡ್ಬಿಟ್ರೆ ನಮ್ಗೆ ಹತ್ತತ್ರ ಎರಡು ತಿಂಗ್ಳವರೆಗೂ ಎರಡು ತಿಂಗ್ಳವರೆಗೂ ನಾವು ಯೂಸ್ ಮಾಡ್ಕೋಬೋದು ಲವಂಗನ. ಹಾಗೆ ಕರ್ಪೂರನೂ ಅಷ್ಟೇನೆ. ಸೊ ಕರ್ಪೂರನೂ ಆರು ಕರ್ಪೂರ ಎಷ್ಟು ಆರು ಕರ್ಪೂರ ಒಂದು ಟೈಮ್ಗೆ ಅಂತಂದ್ರೂ ಅರೌಂಡ್ ಫಿಫ್ಟಿ ರುಪೀಸ್ ಒಳಗಡೆನೇ ನಿಮಗೆ ಇಡೀ ತಿಂಗಳಲ್ಲಿ ಇದನ್ನು ಮಾಡ್ಕೊಬೋದು. ಅದು ಕೂಡ ಜಾಸ್ತಿ ಖರ್ಚಾಗತ್ತೆ ಅಂತೆಲ್ಲ ಯೋಚನೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಹೇಳ್ತಾ ಇರೋದು. ಬೇಕಿದ್ದರೆ ನೀವು ಇಷ್ಟರಲ್ಲೇ ನಾವು ಮಾಡ್ಕೊಬೋದು. ಅದಕ್ಕೇನು ಜಾಸ್ತಿ ನಾವು ಅಮೌಂಟೆಲ್ಲ ಹಾಕೋಷ್ಟಿಲ್ಲ. ಮನೇಲಿರೋಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳೋದಷ್ಟೇ. ಇವಾಗ ನಾನು ಇದಕ್ಕೆ ಒಂದು ಡ್ರಾಪ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಅದನ್ನು ಇವಾಗ ಆ ಮಸಿನೆಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನು ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಹೊರಗಡೆ ಹೋಗೋದಕ್ಕಿಂತ ಮುಂಚೆ ಇದನ್ನು ಹಾಕ್ಕೋಬೇಕು. ಇಲ್ಲಾಂತಂದರೆ ಮನೇಲಿದ್ದರೂ ಕೂಡ ಪರವಾಗಿಲ್ಲ, ಸ್ನಾನ ಮಾಡಿ ಹೇಗಿದ್ರು ನೀವು ಬೊಟ್ಟೆಲ್ಲ ಇಡ್ತೀರಲ್ಲ, ಆ ಟೈಮಲ್ಲಿ ಇದನ್ನು ನಾವು ಇಟ್ಕೋಬೋದು. ಸೊ ನೋಡಿ, ಈ ಥರ ಸಾಕು. ಒಂದು ಚಿಕ್ಕದಾಗಿ ಇಟ್ಕೊಂಡ್ರೆ ಅಷ್ಟೇ ಸಾಕು. ನೋಡಿ, ಇಷ್ಟೇ ಚಿಕ್ಕದಾಗಿ ಇಟ್ಕೊಂಡ್ರೂ ಸಾಕು. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ, ಯಾವ ಥರ ನಾನು ಇಟ್ಕೊಳ್ತೀನಿ ಅನ್ನೋದನ್ನು ಅನ್ನೋದನ್ನು. ಹಾಗೆಯೇ ಹಸ್ಬೆಂಡ್ ಇಟ್ಕೊಂಡಿರೋದನ್ನ ಕೂಡ ನಾನು ಶೇರ್ ಮಾಡ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಶಿರಸಿ ಶ್ರೀ ಮಾರಿಕಾಂಬ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.